ಏನು ಗಾಡಿಗಳು ಬರ್ತಾನೆ ಇರ್ತಾವೆ ಈ ಕಡೆ.
ಜಾತ್ರೆ ಟೈಮಲ್ಲ ಸರ್.
ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಸರ್ ನಮ್ಮ ಹೆಸರು ಎಂ ಮುನಿಯಲ್ಲಪ್ಪ, Goolimangala, ಹುಸ್ಕೂರು ಪೋಸ್ಟ್, Anekal Taluk, ಬೆಂಗಳೂರು ಜಿಲ್ಲೆ, ಗ್ರಾಮಾಂತರ,
ಹಾಂ ಹಾಂ ಹಾಂ. ಯಾವ ಹೋಬಳಿ ಬರುತ್ತೆ? Sarjapura Hobli.
Sarjapura Hobli, Anekal Taluk.
ಹಾಂ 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 ಹಾಂ. ಎಷ್ಟರಾಗಿದೆ ಸರ್?
ಸರ್ ಆರಲ್ಲ ಸರ್, ಆರಲ್ಲ ಸರ್.
ಎಷ್ಟು? ಆರಲ್ಲ ಸರ್. ನೀವು ತೊಗೊಂಡಿದ್ದಿಲ್ಲಿ
ನಾವು ತಗೊಂಡಿದ್ದು ಸುಂಚಿನಕಟ್ಟೆ.
ಚುಂಚನಕಟ್ಟೆ ಅಭಿಯವ್ರ ಹತ್ರ.
ಹಾಂ, ಮಿಲ್ ಅಭಿ ಹತ್ರ.
ಹಾಂ ಹಾಂ. ಎಷ್ಟಾಗಿತ್ತು ಸರ್?
ಸರ್ 3,60,000 ಸರ್.
ಹಾಂ ಹಾಂ. ಏನು ಜಾಸ್ತಿ ಆಗಲಿಲ್ವಾ?
ಇಲ್ಲ ಸರ್, ಅನಿಸಿಲ್ಲ ನಮಗೆ.
ಹಾಂ.
ಏನು ಆ ಸಫರದಲ್ಲಿ ಹೇಳೋ ಬೆಲೆಗೆ ನಮಗೆ ಇದೊಂಥರ ಚೀಪ್ ಅನಿಸ್ತು, ಇಟ್ಕೊಂಡಿದ್ದೀವಿ.
ಹೌದಾ? ಹಾಂ ಹಾಂ ಹಾಂ. 2 ತಿಂಗಳಾಗ್ತಾ ಬಂತಾ?
ಮೂರನೇ ತಿಂಗಳಲ್ಲಿ ನಡೀತಾ ಇದೆ ಸರ್.
ಓ, ಮೂರನೇ ತಿಂಗಳು. ಹ್ಞೂ, ಎರಡು ಅದೇ.
ಜನವರಿ 5ನೇ ತಾರೀಕು ಹಿಡ್ಕೊಂಬಂದಿದ್ದು.
ಹಾಂ ಹಾಂ.
ಮತ್ತು ಇದು ಮೂರನೇದು, ಎರಡು ತುಂಬಿ ಮೂರು ತುಂಬಿ ನಾಲ್ಕಕ್ಕೆ ಹೋಗ್ತಾ ಇದೆ.
2 ತುಂಬಿದೆ. ಹಾಂ ಹಾಂ ಹಾಂ. 4 3 ತಿಂಗಳು ತುಂಬಿದೆ.
ಹಾಂ
ಸರ್ ಕೆಲಸನೂ ಮಾಡಿದ್ದೀರಾ?
ಸರ್, ಒಂದಿನ ಬಂಡಿ ಕಟ್ಟಿದ್ದೆ ಹೆಂಗೋಗುತ್ತೆ ಅಂತ, ಮತ್ತೆ ನಾನು ಕಟ್ಟಕ್ಕೆ ಹೋಗಿಲ್ಲ.
ಹಾಂ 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 ಹಾಂ.
ಭಾರಿ ಸಾಧು ಗುಣ
ಸರ್ ಇವತ್ತೇನು ವಿಶೇಷ ಇವತ್ತು?
ಸರ್. ವಿಶೇಷ ಇವತ್ತು ಹುಸ್ಕೂರು ಜಾತ್ರೆ, ಮಧುರಮ್ಮನ ಜಾತ್ರೆ, 6ನೇ ತಾರೀಕು.
6ನೇ ತಾರೀಕಲ್ಲ ಇವತ್ತು? 6ನೇ ತಾರೀಕು ಶನಿವಾರ.
ತೇರುಗಳಿದೆ, ತೇರುಗಳಿಗೆ ವಿಶೇಷ ಅದೇ
ಹಾಂ. ಒಟ್ಟು ಎಷ್ಟು ಕುರ್ಜಿಗೆ ಬರುತ್ತೆ?
ಸರ್. ಈ ನಮ್ಮ ರೋಡಲ್ಲಿ 3 ಬರುತ್ತೆ.
ಒಟ್ಟು ದೇವಸ್ಥಾನದ ಹತ್ರ
ಒಟ್ಟು ದೇವಸ್ಥಾನ ಹತ್ರ 6 5 ಬರುತ್ತೆ. ಇನ್ನು 2 ರೈಲ್ವೆ ಗೇಟ್ ಹತ್ರ ನಿಲ್ಲುತ್ತೆ.
5 ಬರುತ್ತಾ? ಹಾಂ ಹಾಂ. ಅದು ದೂರ ಆಗುತ್ತಾ ಅದು?
ಸುಲ್ಕುಂಟೆ ಕೊಡುತ್ತೆ.
ಹಾಂ ಹಾಂ.
ಇನ್ನು ಮಿಕ್ಕಿದ್ದೆಲ್ಲ ಇಲ್ಲೇ ದೇವಸ್ಥಾನ ಹತ್ರ ಹೋಗಿ.
ದೇವಸ್ಥಾನ ಹತ್ರ ಒಂದು 5 ಬರುತ್ತೆ.
ಹಾಂ, 5 ಬರುತ್ತೆ.
ಹಾಂ ಹಾಂ ಹಾಂ. ಸರ್ ಕೈ ತಿಂಡಿ?
ಕೈ ತಿಂಡಿ, ರವೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ,
ಹಾಂ ಹಾಂ. ಅಂದರೆ ಈ ಜಾತ್ರೆಗೆ ಮಾತ್ರ ನೀವು ಯಾವಾಗ ದೊಡ್ಡ ಎತ್ತುಗಳು ಕಟ್ಟೆ ಕಟ್ತೀರಾ?
ಜೋಳದ ನುಚ್ಚು. ಏಯ್ ಹೌದು ಸರ್, ಈ ಜಾತ್ರೆಗೆ ಮಾತ್ರ ನನಗೆ ಬೇಕೇ ಬೇಕು.
ದೊಡ್ಡ ಹಿಂಗೆ ಆರಲ್ಲೂ ಕಡೆ ಇರಬೇಕು.
ಹಾಂ
ಇವಾಗ ಇವು ಕೊಟ್ಟ ಮೇಲೆ ಬೇಕಾದ್ರೆ ಸಣ್ಣ ಕಟ್ಕೊತೀರಾ?
ಹಾಂ, ಸಣ್ಣ ಕಟ್ಕೊತೀನಿ.
ಹಾಂ ಹಾಂ. ಇವು ಕೆಲ್ಸಕ್ಕೂ ಚೆನ್ನಾಗಿರ್ತವೆ.
ಹಾಂ
ಬೇರೆ ಬೇರೆ ಇದಕ್ಕೂ ಹೋಗ್ತೀರಲ್ಲ ನೀವು, ಮೆರವಣಿಗೆಗೆಲ್ಲ ಹೋಗ್ತೀರಾ?
ಹಾಂ, ಹೋಗ್ತೀನಿ ಸರ್, ಮೆರವಣಿಗೆ ಎಲ್ಲ ಹೋಗ್ತೀನಿ. ಸ್ವಲ್ಪ ಮುಂದೆ ಇದು. ಹಾಂ.
ಸರ್, ಈಗ ಒಟ್ಟು ನಿಮ್ಮ ಕುರ್ಜಿಗೆಗೆ ಎಷ್ಟು ದನಗಳು ಬರ್ತವೆ?
ಸರ್, ನಾನು 30 ಜೊತೆ ಮಾಡೋಣ ಅಂತ ಮಾತಾಗಿದೆ.
ಹಾಂ ಹಾಂ. ನಿಮ್ಮ ಕುರ್ಜಿಗೆ ಹೆಸರು ಸರ್?
ನಮ್ಮ ಕುರ್ಜಿ ಹೆಸರು Goolimangala ಲಕ್ಷ್ಮೀನಾರಾಯಣಪುರ.
ಎರಡು ಸೇರಿ, ಎರಡು ಊರವರು ಸೇರಿ.
ಎರಡು ಊರು ಸೇರಿ.
ಇವಾಗ ಎಲ್ಲ ಮಧುರಮ್ಮನ ದೇವಸ್ಥಾನದ ಹತ್ರ ಹೋಗ್ತೀರಾ? ಎಷ್ಟೊಂದು 2 ಕಿಲೋಮೀಟ್ರ್ ಆಗುತ್ತಾ?
ಮಧುರಮ್ಮನ ದೇವಸ್ಥಾನ. ಹಾಂ, ನಮ್ಗೆ 2 ಕಿಲೋಮೀಟ್ರ್ ಆಗುತ್ತೆ.
2 ಕಿಲೋಮೀಟ್ರ್ ಆಗುತ್ತೆ. ಹಾಂ ಹಾಂ. ಇನ್ನೂ ದೂರ ಬೇರೆ ಕುರ್ಜಿಗಳೆಲ್ಲ ದೂರ ಆಗ್ತವೆ.
ಹಾಂ, ಎಲ್ಲ ದೂರನೇ ಇನ್ನು.
ಎಲ್ಲ ದೂರನೇ ಎಲ್ಲ ಒಂದು.
ಒಂದೊಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರ.
ಹಾಂ ಹಾಂ ಹಾಂ. ಇವಾಗ ನಿಮ್ಮ ಊರ ಮೇಲೆ ಒಂದು 3 ಕುರ್ಜಿಗೆ ಹೋಗುತ್ತೆ, 3 ತೇರು ಹೋಗುತ್ತೆ.
ಹಾಂ, 3 ತೇರು ಬರುತ್ತೆ ಸರ್.
ಹಾಂ ಹಾಂ. ಇವತ್ತೆಲ್ಲ ಊರಲ್ಲೆಲ್ಲ ಜೋರು ಹಬ್ಬ ಇವತ್ತು.
ಹಾಂ, ಇವತ್ತೆಲ್ಲ ಹಬ್ಬ.
ಹಾಂ ಹಾಂ. ಮೊಬೈಲ್ ನಂಬರ್ ಹೇಳ್ಬಿಡಿ ಸರ್, ಯಾರನ್ನ ಬೇಕು ಅಂದ್ರೆ ಈ ಊರುಗಳಿಗೆ ಮುಂದೆ ಫೋನ್ ಮಾಡ್ತಾರೆ.
ಕೊಡೋಣ ಸರ್, ನಮ್ಮ ಜಾತ್ರೆ ಮುಗಿದ್ಮೇಲೆ ನಮ್ಮ ಮೇಲೆ ನಾವು ಕೊಡ್ತೀವಿ.
ಈ ಜಾತ್ರೆ ಮುಗಿದ್ಮೇಲೆ ಇನ್ನೇನು ಕೆಲಸ ಇಲ್ವಲ್ಲ, ಸುಮಾರು ಜನ ಎಲ್ಲ ಮಾಗಡಿಗೆ ಹೋಗಿ ಕೊಡೋರು ಇದ್ದಾರೆ.
ಮತ್ತೆ ನಾವು ತರ್ತೀವಿ ಕರ, ಚಿಕ್ಕ ಕೊಟ್ಬಿಟ್ಟು ಮತ್ತೆ ಕರ ತರ್ತೀವಿ.
ಹಾಂ ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ.
9945565738.
7 ಲಾಸ್ಟ್ ನಂಬರ್ ಏನು ಸರ್?
738.
ಹಾಂ ಸರ್, ಸ್ವಲ್ಪ ಮುಂದೆ ಹೋಗಿ.
9945565738 738. ಏ.
ಆಯ್ತು ಸರ್, ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.